ರಾಜ್ಯದ ಅತ್ಯಂತ ದುರ್ದೈವದ ಸಮಯ ಇದು. ವಿರೋಧ ಪಕ್ಷ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ. ರಾಜ್ಯದ ಸಮಸ್ಯೆಗಳನ್ನು, ಜನರ ಸಮಸ್ಯೆಗಳನ್ನು, ಅತಿವೃಷ್ಟಿ, ಅನಾವೃಷ್ಟಿ, ನಿರುದ್ಯೋಗ ಮತ್ತು ಲಕ್ಷಾಂತರ ಜನ ಪಿ ಡಬ್ಲ್ಯೂ ಡಿಯಲ್ಲಿ ಕೆಲಸ ಮಾಡಿರೋರು ಬಿಲ್ ಬಾ ಬಾಕಿ. ಇನ್ನು ಸ್ವಲ್ಪ ದಿವಸ ಹೋದರೆ ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ. ಇವತ್ತು ಬಿ ಜೆ ಪಿಯವರು ಕಾಂಗ್ರೆಸ್ನವ್ರ ಮೇಲೆ ನೀವೇನು ಮಾಡಿ ಬಂದ್ರಿ, ಅನ್ಯರ ಡೊಂಕನ್ನು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೀವು ಇದ್ರ ಹತ್ತರಷ್ಟು ಮಾಡಿದ್ದೀರಿ. ಅದು ನೀವು ವಿಧಾನಸೌಧದಲ್ಲಿ ಏನು ಚರ್ಚೆ ಮಾಡಿದ್ರಿ? ಮೂಡ ಮೂಡ ಆಲ್ ರೈಟ್, ಅವ್ರು ಎನ್ಕ್ವೈರಿ ಕಮಿಷನ್ ಮಾಡಿದ್ದಾರೆ, ತಗೊಂಡಾಗ ಅದ್ರ ಮುಂದೆ ಇಡ್ರಿ, ಕೋರ್ಟ್ನಲ್ಲಿದೆ. Let the court take decision. ಇನ್ನು ಸೈಟಿಂದ ಹಗರಣದ್ದು ಎಸ್, ಅದಕ್ಕೂ ಜುಡಿಷಿಯಲ್ ಕಮಿಷನ್ ಆಗಿದೆ. ಇಡೀ ಸಮಸ್ಯೆಗಳನ್ನು ನೀವು ಈಗ ಮತ್ತೆ ಜೋಶಿ ಹೇಳ್ಯಾರ, ಇನ್ನು ನಾನು ಮೆರವಣಿಗೆ ಏನು ಮೆರವಣಿಗೆ ಮಾಡೋದಿದೆ ಜೋಶಿಯವರೇ? ನೀವು ಬಂದ ಮೇಲೆ ಈ ಹತ್ತು ವರ್ಷದಿಂದ ನಿಮ್ಮ ಸರ್ಕಾರ ಇದೆ ಕೇಂದ್ರದಲ್ಲಿ, ಮಹದಾಯಿ ಆಯಿತಾ, ನೀರಾವರಿ ಯೋಜನೆ ಆಯಿತಾ? ನೀವು ಇಪ್ಪತ್ತೇಳು ಜನ ಎಂ ಪಿಗಳು ಗಂಡಸರು ಹೆಂಗಸರು ಅಂತ ಗೊತ್ತಾಗ್ತಾ ಇಲ್ಲ. ಮೋದಿ ಎದುರುಗಡೆ ಮಾತಾಡೋಕೆ ಧೈರ್ಯ ಇಲ್ಲ. ಇಲ್ಲಿ ಪ್ರದರ್ಶನ ಮಾಡೋ ಬದಲು ಅಲ್ಲಿ ಹೋಗಿ ಪ್ರದರ್ಶನ ಮಾಡ್ರಿ ನೀವು. ರಾಜ್ಯದ ಸಂಪತ್ತೇನಿದೆ ಇವತ್ತು ಎರಡನೇ ಮಹಾ ದೊಡ್ಡ ರಾಜ್ಯ ನಮ್ಮದು, ಟ್ಯಾಕ್ಸ್ ಕೊಡ್ತಕ್ಕಂಥದ್ರಲ್ಲಿ ನಮಗೇನು ಸಿಗ್ತಾ ಇದೆ? ಇದನ್ನು ಕೇಳೋರು ಯಾರು? ಸಿದ್ದರಾಮಯ್ಯ ಕೇಳಿದ್ರೆ ರಾಜಕೀಯ ಮಾಡ್ತಾರೆ ಅಂತ ಹೇಳ್ತಾರೆ. ದುರ್ದೈವ ಇವತ್ತು ರಾಜ್ಯದ ಜನ ಇದ್ರ ಬಗ್ಗೆ ಎದ್ದೇಳಬೇಕಾಗಿತ್ತು. ಹೇಳಿ ಕಾ ಬಿ ಜೆ ಪಿಯವ್ರಿಗೆ ಹೇಳ್ತೇನೆ, ಕಾಂಗ್ರೆಸ್ಸಿಗೆ ಹೇಳ್ತೇನೆ, ನೀವಿಬ್ಬರು ಸೇರಿ ಚಳವಳಿ ಮಾಡಿ. ಏನು ರಾಜ್ಯದ ಹಕ್ಕನ್ನು ರಾಜ್ಯಕ್ಕೆ ಕೊಡಿ. ಮಾಡಕ್ಕೆ ತಯಾರಿದ್ದಾರ ನೀವು? ಬಿ ಜೆ ಪಿಯವ್ರು ತಯಾರಿದ್ದಾರ? ಸೊ ಹಾಗಾಗಿ ಇವತ್ತು ನಾವು ಈಗಾಗಲೇ ನಾವು ಪ್ರವಾಸ ಶುರು ಮಾಡಿದ್ದೇನೆ, ಕೂರಲ್ಲ. ವಿವಿಧ ರೈತ ಸಂಘದವರು, ಸಂಘಟನೆಗಳು ಎಲ್ಲ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಇವತ್ತು ಕೇಂದ್ರದಿಂದ ನಮಗೆ ಬರಬೇಕಾದಂಥ ಪಾಲು ತಗೊಳ್ತಕ್ಕಂಥದ್ದಕ್ಕೆ ನಾವೆಲ್ಲ ಹೋರಾಟಗಳನ್ನು ಮಾಡ್ತೇವೆ.
ಮುಖ್ಯಮಂತ್ರಿಗಳ ಮೇಲೆ ಗಂಭೀರ ಆರೋಪ ಬಂದಿದೆ. ಅದು ತನಿಖೆ ಎಫ್ I R ಆಗೋದು ಹೈಕೋರ್ಟ್ನಲ್ಲಿ ನಂತರ ಅವ್ರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅನ್ನೋದು ಬಿಜೆಪಿ ಜೆ ಡಿ ಎಸ್ ಒತ್ತಾಯ.
ಯಾವ ನೈತಿಕ ಹೊಣೆ? ಈಗ ನೋಟ್ ಇಷ್ಟು ಜನ ಸತ್ರು, ಮೋದಿ ನೈತಿಕ ಹೊಣೆ ಹೊತ್ರ? ಗುಜರಾತ್ನಾಗ ಸಾವಿರಾರು ಜನ ಸತ್ರು, ಮೋದಿ ನೈತಿಕ ಹೊಣೆ ಹೊತ್ರ?
Bomb squad ಆಯಿತು ಗೋಧ್ರಾದ್ದು, ಆರ್ಮಿಯವ್ರು ಸತ್ರು ನಲವತ್ತು ಜವಾನರು. ಯಾರಾದರೂ ರಾಜೀನಾಮೆ ಕೊಟ್ಟರೆ? ಹೋಮ್ ಮಿನಿಸ್ಟರ್ ಆಗಲಿ, ಮೋದಿ ಆಗಲಿ, ಹಾಂ, ಇಷ್ಟು ರೈಲ್ ದುರ್ಗಂತಗಳು ನಡೀತು, ನೀವು ರಾಜೀನಾಮೆ ಕೊಟ್ರ? ಭ್ರಷ್ಟಾಚಾರ ಬಿ ಜೆ ಪಿಯವರೇ ನಿಮ್ಮ ಅವಧಿಯಲ್ಲಿ ಆಗಿರ್ತಕ್ಕಂಥವ್ರನ್ನ ನೀವು ಪಾರ್ಟಿಯಾಗಿ ಸೇರಿಸ್ಕೊಂಡು ತೊಳಿತಾ ಇದ್ದೀರಿ. ಎಷ್ಟು ಜನರನ್ನ ಭ್ರಷ್ಟಾಚಾರಿಗಳನ್ನು ತಗೊಂಡು ಸೇರಿಸ್ಕೊಂಡಿಲ್ಲ ನೀವು? ಸೊ ಹಾಗಾಗಿ ಪ್ರೂವ್ ಮಾಡಿ ನೀವು. ಎಸ್, ರಾಜ್ಯಪಾಲರು ಪ್ರಮೋಷನ್ ಕೊಟ್ಟರು, ಕುಮಾರಸ್ವಾಮಿ ಯಾಕೆ ಕೊಟ್ಟಿಲ್ಲ? ಕುಮಾರಸ್ವಾಮಿ ಯಾಕೆ ಕೊಟ್ಟಿಲ್ಲ? ಮುರುಗೇಶ್ ಶರಣಾರ್ಥಿ ಯಾಕೆ ಕೊಟ್ಟಿಲ್ಲ? ಜೊಲ್ಲೆ ಮೊಟ್ಟೆ ತಿನ್ನಲ್ಲ ಯಾವ ಆಯಮ್ಮಂದು ಯಾಕೆ ಕೊಟ್ಟಿಲ್ಲ? ನೀವು ರಾಜ್ಯಪಾಲರು ಕೊಡ್ಬೇಕಾದ್ರೆ ಎಲ್ರಿಗೂ ಕೊಡ್ಬೇಕಾದ್ರೆ ಕುಮಾರಸ್ವಾಮಿ ಹೇಳ್ತಾರೆ ಸಹಿ ನಂದಲ್ಲ, ಕರೀನ ಪ್ರಸಾದಿಗೆ ಸೆಕ್ರೆಟ್ರಿ ಅಲ್ಲ ಅಂದ್ರೆ ಅವರೆಲ್ಲ ಆಫೀಸರ್ಸ್ಗಳು ಜೈಲಿಗೆ ಹೋಗ್ತಾರೆ. ರಾಜ್ಯಪಾಲರೇ ಏನು ಮಾಡ್ತಿದ್ದೀರಿ ನೀವು? I A S ಆಫೀಸರ್ಸ್ಗಳ ಮೇಲೆ ಯಾವುದೇ ನನಗೆ ಗೊತ್ತಿದೆ, ಈ ರಾಜ್ಯದ ಎ ಯಾವುದೇ I A S officer ಸುಳ್ಳು ಹೇಳಿ ಡಾಕ್ಯುಮೆಂಟ್ಸ್ ತಿದ್ದುಪಡಿ ಮಾಡ್ತಕ್ಕಂಥ ಆಫೀಸರ್ಗಳಿಲ್ಲ. ಪ್ರಸಾದ್ ಪಾಪ ಒಳ್ಳೆ ಆಫೀಸರು. ಕುಮಾರಸ್ವಾಮಿ ಹಿಂಗೆ ಹೇಳಿದಾರೆ ಮೇಲೆ ಯಾರು ತಿದ್ದುಪಡಿ ಮಾಡಿದ್ದಾರೆ? ಏನು ಐನೂರ ಐವತ್ತು ಎಕರೆ ಜಮೀನು ತಗೊಂಡ ಅವ್ನು ತಿದ್ದುಪಡಿ ಮಾಡ್ಬಿಟ್ಟು ಬಂದು ಫೈಲಲ್ಲಿ. ಸೊ ಹಾಗಾಗಿ ಇವರ ನೈತಿಕತೆನೂ ಇಲ್ಲ, ಸಿದ್ಧಾಂತನೂ ಇಲ್ಲ. ದುಡ್ಡು ಮಾಡೋ ಕುಟುಂಬದವ್ರಿಗೆ ತಗೊಂಬ ಅಷ್ಟೇ. ದುರ್ದೈವ ನಮಗೆ. ಒಂದೊಂದ್ಸಲ ಅನ್ಸುತ್ತೆ ರಾಜಕಾರಣ ಬಿಟ್ಬಿಡ್ಬೇಕು ಅಂತ, ಮತ್ತೊಂದು ಸಲ ಅನ್ಸುತ್ತೆ ಬಿಟ್ಟು ಹೋದ್ರೆ ಹೆದರು ಹೋದ್ರು ಅಂತಾರೆ. ಹೋರಾಟ ಮಾಡು, ಸಾಯೋ ತನಕ ಹೋರಾಟ ಮಾಡು. ಕಿತ್ತೂರು ಚೆನ್ನಮ್ಮ ಹೋರಾಟ ಮಾಡಲಿಲ್ವಾ? ಟಿಪ್ಪು ಸುಲ್ತಾನರು ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಲಿಲ್ಲ, ಹೆದರು ಓಡಲಿಲ್ಲ ಅವರು, ರಾಜಿ ಆಗಿಲ್ಲ, ಹೋರಾಟ ಮಾಡಿದ್ರು. ಅದೇ ಭೂಮಿಯಲ್ಲಿ ನಾವು ಹುಟ್ಟಿದ್ದೀವಿ, ಹೋರಾಟ ಮಾಡ್ತೀವಿ. ನೋಡೋಣ ದೇವರು ಎಷ್ಟರ ಮಟ್ಟಿಗೆ ನಮಗೆ ಸಹಾಯ ಮಾಡ್ತಾನೆ, ಜನ ಎಷ್ಟರ ಮಟ್ಟಿಗೆ ನಿಲ್ತಾರೆ. Let us wait and see.
Sir, Siddaramaiah ಅವರನ್ನು ಕೆಳಗಿಳಿಸಲಿಕ್ಕೆ ಅವರ ಪಕ್ಷದ ನಾಯಕರೇ ಕೆಲವು ಪಿತೂರಿ ಮಾಡ್ತಿದ್ದಾರೆ. ಮೋಡ ಹಗರಣದ ದಾಖಲೆಗಳನ್ನು ಬಿಜೆಪಿ ಕೊಟ್ಟಿದ್ದಾರೆ.
ಒಳಗೇನಿದೆಯೋ ನನಗೆ ಗೊತ್ತಿಲ್ಲ, ಬಟ್ ನನಗಿರ್ತಕ್ಕಂಥದ್ರಲ್ಲಿ ಏನು ದಾಖಲೆ ಕೊಟ್ಟರು ಏನಿದೆ ಮೂಡೋದಲ್ಲಿ? ಈ ಹದಿನಾಲ್ಕು ಸೈಟ್ ಬಂದಾಗ ಚೀಫ್ ಮಿನಿಸ್ಟರ್ ಪ್ರೆಸ್ ಕಾನ್ಫರೆನ್ಸ್ ಕರೆದೆ, ಏಯ್ ತಗೊಂಡೋಗ್ರೆ ಹದಿನಾಲ್ಕು ಸೀಟು ನನ್ನ ಹೆಂಡ್ತಿ ಕೊಡಿದ್ರೆ ಬೇಕಾಗಿಲ್ಲ ನನಗೆ, ಜಮೀನು ಅವಳದ ತಾನೇ ಮೂರುವರೆ ಎಕರೆ ಅವಳದ ಅಲ್ಲೋ ವಿಚಾರಣೆ ನಡೆಸ್ತಾ ಇದೆ, ಅದಾದಮೇಲೆ ಅವಳದಾದ್ರೆ ಅವ್ರಿಗೆ ಕೊಡಿ, ನಿಮ್ದಾದ್ರೆ ನೀವು ತಗೊಳ್ಳಿ ಅಂದ್ಬಿಟ್ರೆ ಮುಗಿದೇ ಇತ್ತು. ಇದು ಇಷ್ಟು ದಿವಸ ಹನುಮನ್ ಬಾಲ ಎಳಿಬೇಕಾದ ಅವಶ್ಯಕತೆ ಇರಲಿಲ್ಲ. ಅದೇನೋ ಆಯಿತು, ಮುಗೀತು. ಈಗ ಕೋರ್ಟ್ನಲ್ಲಿ ಆಗಿ ನಡೀತಾ ಇದೆ. ಈಗ let us court will give the decision.
ಇದರಲ್ಲಿ ಏನು ನಡೆದಿದೆ ಸತ್ಯಾಂಶ? ಒಂದು ನ್ಯಾಯಾಂಗ ಕಮಿಷನನ್ನು ಏರ್ಪಾಡು ಮಾಡಿದ್ದಾರೆ, ಮೂರು ತಿಂಗಳಲ್ಲಿ ವರದಿ ಕೊಡು ಅಂತ ಹೇಳಿದ್ದಾರೆ. Let us wait.
ಅದ್ರ ಮೇಲೆ ನಮಗೆ ವಿಶ್ವಾಸ ಇಲ್ಲ. ಅದು ಪ್ರಾಯ ಸರ್ಕಾರದ ಪ್ರಾಯೋಜಕತ್ವ ಸಮಿತಿ ವರದಿ
ಮತ್ತು ಇವ್ರಿಗೆ ಯಾರ ಮೇಲೆ ವಿಶ್ವಾಸ ಇದೆ?
ಕೊಡಿ. ಈಗ ನಾವು ಹೈಕೋರ್ಟ್ ಪ್ರಾಸಿಕ್ಯೂಷನ್ ಕೊಟ್ಟಿದ್ದೇವೆ, ಹೈಕೋ ನೀವು ಒಂದು ಮಾರಲ್ ಇದನ್ನ ಇಟ್ಕೊಂಡು ಕೊಡಿ ನೀವು ಅಂತ ನಿಮ್ಮ ಮೇಲೆ ಆರೋಪ ಬಂದಿದೆ, ಗಂಭೀರ ಆರೋಪ.
ಅದು ನೀವು ಹೇಳಿದ್ದೆ ಆಗ್ಬೇಕು, ನಾವು ಹೇಳಿದ್ದು ಆಗಬಾರ್ದು ಅಂತೇನು? ಎಷ್ಟು ಸಲ ನೀವು ಯಡಿಯೂರಪ್ಪಂದು ಒಪ್ಕೊಂಡಿದ್ದೀರಿ? ಈಗ ಬಂದಿದೆ ಸುಧಾಕರದ್ದು ಕೋವಿಡ್, ಎಷ್ಟು ಜನ ತಿಂದಿಲ್ಲ ರೀ ಅಶೋಕ್ ಸುಧಾಕರ್?
ಕೋವಿಡ್
ನಾವು ನೀವೆಲ್ಲ ಸಾಯ್ಬೇಕಪ್ಪ, ಸತ್ಯ ಮಾತಾಡ್ರು. ಏನು ಮಾಡ್ತೀರಿ? ಚೀಲಗಟ್ಟಲೆ ದುಡ್ಡು ಮಾಡಿ ಇಟ್ಕೊಂಡಾರಲ್ಲ ಮಾರಾಯ, ಈ ದುಡ್ಡೇನು ಸಾಯ್ಬೇಕಾದ್ರೆ ತೊಗೊಂಡೋಗಕ್ಕಾಗತ್ತ? ಈಗಲಾದರೂ ಪಾಪಕ್ಕೆ ಪ್ರಾಯಶ್ಚಿತ್ತ ಅಂತೇಳಿ, ಇಲ್ಲ ನಾವು ತಪ್ಪು ಮಾಡಿದ್ದೀವಿ ನಮಗಿದು ಬೇಡ ಅಂತೇಳಿ ಆ ಕೋವಿಡ್ನಾಗೂ ದುಡ್ಡು ನೀವು ಹೊಡೆದಿಲ್ವಾ? ಏ ಸುಧಾಕರ, ನೀವು ಹೊಡೆದಿಲ್ವೇನೋ? ಸಿ, ನಾವು ಸುಮ್ಮನೆ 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 ಎಷ್ಟು ದಿವಸ ಸುಮ್ಮನೆ ಇರೋದು. ಈಗ ರಿಪೋರ್ಟ್ ಬಂತು, ಕಾಂಗ್ರೆಸ್ನವ್ರು ಬಂದ ತಕ್ಷಣ ತೆಗಿಬೇಕಾಯ್ತು ಈ ಮುಂಡೆವು. ಇವು ಇಟ್ಕೊಂಡು ಕೂತ್ ಯಾವಾಗ ಇವ್ರು ಬುಡಕ್ ನೀರು ಬಂತು ಅವ್ರು ಬುಡಕ್ ನೀರಿಗೆ ಶುರು ಮಾಡಿದ್ರು. ಯಾಕೆ ಇದು ಕೋವಿಡ್ ಯಾಕೆ ತೆಗಿಲಿಲ್ಲ ಕಾಂಗ್ರೆಸ್ಸು?
ಸ್ಟಾರ್ಟಿಂಗ್ನೇ ಮೈಕಲ್ ಕುರ್ನಾ ಸಮಿತಿ ಮಾಡಿದ್ರೆ ಕೊಡ್ಸಲೇ ಇಲ್ಲ ವರದಿ
ಕೊಡ್ತಿರಲಿಲ್ಲ, ಯಾಕೆ ಮಾಡಿ ಮಾಡ್ಬೇಕಾಯ್ತಲ್ಲ? ಅಂದರೆ ನೀವು ನಿರ್ದು ನೀವು ತಪ್ಪು ಮಾಡಿರಿ. ನೀವು ಸರ್ಕಾರಕ್ಕೆ ಅಧಿಕಾರ ಇಲ್ಲ, ಅವ್ರು ಸೇಡ್ತಿ ಸೇಡೋದು ಪ್ರಶ್ನೆ ಅಲ್ಲ, ಇದು ನ್ಯಾಯ ಕೊಡ್ತಕ್ಕಂಥದ್ದು. ಯಾರು ಯಾರ ಮೇಲೆ ಸ ರಾಜ್ಯದ ದುಡ್ಡು ತಿಂದ್ಬಿಟ್ಟು ಹೋದ ಅಂತ ಹೇಳಿದ್ರೆ ಅವ್ರ ಮೇಲೆ ಸೇಡಲ್ಲ, ಗಲ್ಲಿಗೇರಿಸ್ಬೇಕು ಅವ್ರನ್ನ. ಐವತ್ತು ವರ್ಷದ ಇದ್ದೀನಿ ನಾನು, ಯಾಕೆ ನಮ್ಮ ಮೇಲೆ ಬೆರಳು ಮಾಡ್ತಾ ಇಲ್ಲ ಯಾರು? ಕೇಂದ್ರದ ಮಂತ್ರಿ ಆಗಿದ್ದೆ ಇಪ್ಪತ್ನಾಲ್ಕು ತಿಂಗಳು, Indian Airlines Air Air India ಲಾಭ ಮಾಡಿದ್ದೇನೆ. ಹೇಳಿ ಯಾರಾದರೂ ನೀವು ನೀವೊಂದು ರೂಪಾಯಿ ತಿಂದಿದೆಯಾ ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಹೇಳಿ ಯಾರಾದರೂ. ಈಗ ಬಿ ಜೆ ಪಿಯವರು ವಕ್ಫ್ ಬಿಲ್ಲು ವಕ್ಫ್ ಬಿಲ್ಲು, ನಿಮ್ಗೆ ಯಾಕಪ್ಪ ಸಾಬ್ರ ದಾನ ಕೊಟ್ಟಿದ್ದ ಬಗ್ಗೆ ಚಿಂತೆ? ನಿಮ್ಮ ಹತ್ರ ವಕ್ಫ್ ಬೋರ್ಡ್ ಯಾರದ್ದು ಪ್ರಾಪರ್ಟಿ? ನಾನು ಸಾಯೋಕ್ಕಿಂತ ಮುಂಚೆ ಇದು ದೇವರ ಹೆಸರಿಗೆ ನಾನು ಕೊಡ್ತೇನೆ, ಇದ್ರ ಮೇಲೆ ಅಧಿಕಾರ ನಡೆಸುವಂಥ ಹಕ್ಕು ಸರ್ಕಾರಕ್ಕೆ ಏನಿದೆ? ನಾನು ಕೊಟ್ಟಂಥ ದಾನಕ್ಕೆ ನೀವ್ಯಾರು ಪ್ರಶ್ನೆ ಮಾಡೋದಕ್ಕೆ? ಸಿ, ಇದು ಇದು ನಡೆಯಲ್ಲ, ಇದು ಹೋಗ. ಇವ್ರು ಏನೇ ಬಿಲ್ ಮಾಡಿದ್ರು ಮಾಡ ಇದು ಏನೂ ಆಗೋದಿಲ್ಲ.
ನಾವು ತಿದ್ದುಪಡಿ ಮಾಡೇ ಮಾಡ್ತೀವಂತ.
ಮೋದಿಯವರಿಗೆ ಇದು ಬಿಟ್ಟು ದೇಶದ ಬಗ್ಗೆ ಐವತ್ತು ರೂಪಾಯಿ ಪೆಟ್ರೋಲು, ನಲವತ್ತು ರೂಪಾಯಿ ಡಾಲರು, ನಿರುದ್ಯೋಗಿಗಳಿಗೆ ಉದ್ಯೋಗ, ಭಯಮುಕ್ತ ಪ್ರಜಾಪ್ರಭುತ್ವ.
ಇದು ಮಾಡಿದ್ರೆ ಅವಾಗ ಅವ್ರಿಗೆ ಒಳ್ಳೆ ಹೆಸರು ಬರುತ್ತೆ.
ಸರ್, ಈಗ ಅಲಿಂಗ ಏನ ಏನಾರು ಮತ್ತೆ ಚಾಲನೆ ಕೊಡ್ತೀರಾ ಏನು ಅಂತ?
ಹೋಗ್ತಾ ಇದೆ ಹೋಗ್ತಾ ಇದೆ ಈಗ ಶುರು ಆಗಿದ್ದೀವಲ್ಲ ಈಗ ಈಗ ಅಲ್ಲಿ ಡಿಂಗ್ಲಾಶ್ವರ ಸ್ವಾಮಿಗಳ ಜೊತೆಗೆ ಸೆಪ್ಟೆಂಬರ್ ಕೊನೆ ವಾರದಲ್ಲಿ ಬಂದು ಮಾತಾಡ್ತಾ ಇದ್ದೀವಿ. ಅದೇ ರೀತಿ ಈಗ ಜಾಮದಾರ್ ಅವರು ಆರೋಗ್ಯ ಸ್ವಲ್ಪ ಚೇತರಿಸ್ಕೊಂಡಾದ್ಮೇಲೆ ಕೋಡಹಳ್ಳಿ ಚಂದ್ರಶೇಖರು, ನಾನು, ಜಾಮದಾರರು ಎಲ್ಲ ಕೂತು ಒಂದು ಮಾತಾಡಿ ಅಲಿಂಗದಿಂದ ಶುರು ಆಗ್ಬೇಕು ಅಂತಿದ್ರು.
ದಿಂಗಾಲೇಶ್ವರ ಬರ್ತಾರೆ. ಹ್ಞೂ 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 ಯಾಕೆ ಮುಖ್ಯ ಟಗರ ಮೇಲೆ ಭಾಳ ಪ್ರೀತಿ ಕೂರಾಗ್ತದೆ ಮತ್ತೆ ನಿಮ್ಗೆ?
ಅಲ್ಲ, ಟಗರ್ ಮೇಲೆ ಪ್ರೀತಿ ಅಂತಲ್ಲ, ಒಳ್ಳೆ ಮನುಷ್ಯ ಅದು, ಮಾತಾಡ ಶಿ ಭಾರಿ ಒಳ್ಳೆ ಮನುಷ್ಯ ತಂದು. ಅದು ಸಿದ್ದರಾಮಯ್ಯ ಭ್ರಷ್ಟರಲ್ಲ, ಹೊಗಳ ಭಟ್ರೆ ಹಾಳು ಮಾಡಿದ್ರು ಅವರನ್ನ. ಸತ್ಯಾಂಶ ಹೇಳಿದ್ರೆ ಸಾಕಾಗಿತ್ತು ಅಲ್ರಿ. ಸಿದ್ದರಾಮಯ್ಯ ಆ ಕಾಲದಲ್ಲಿ ಡೆಪ್ಯೂಟಿ ಚೀಫ್ ಚೀಫ್ ಮಿನಿಸ್ಟರ್ ಇದ್ದಾಗ ಅವಾಗ ಮಾಡ್ಕೊಡಕ್ಕಾಗ್ತಿರಲ್ಲ ದುಡ್ಡು. ನಾನು ಯಾರ ಮೇಲಾದರೂ ಸುಳ್ಳು ಹೇಳಿದ್ರೆ, ಇಟ್ಟೆ ಪ್ರಹ್ಲಾದ್ ಜೋಶಿ ಇದ್ದರು, ಅವರು ಸತ್ಯವಂತರು ಅಂತ ನಾನು ಹೇಳಿದ್ರೆ ಅದು ನಾನು ಬಿ ಜೆ ಪಿ ಆಗ್ತೇನ? ಜಗನ್ನಾಥರಾವ್ ಜೋಶಿ ಇದ್ದರು, ಅವ್ರು ಉತ್ತಮರು ಅಂತ ನಾನು ಹೇಳಿದ್ರೆ ನಾನು ಬಿ ಜೆ ಪಿ ಆಗ್ತೇನ? ತುಮಕೂರು ಮಲ್ಲಿಕಾರ್ಜುನ ಇದ್ದರು, ಅರೆ ಯಾರು ನಿಜಲಿಂಗಪ್ಪನವರು. ಇವತ್ತು ಸಿದ್ದರಾಮಯ್ಯ ಆತನಿಗೆ ದುಡ್ಡಿನ ಆಸೆ ಇಲ್ಲ, ಯಾರಾದರೂ ಹೆಸರು ಹಾಕೊಂಡು ಮಾಡ್ಕೊಂಡಿರ್ಬೋದು. ಆದ್ರಿಂದ ಅವ್ರ ಮೇಲೆ ಹೇಳೋದು ತಪ್ಪಪ್ಪ ಅಂತ ಅಂತಂತ ಹೇಳ್ದೆ ಅಷ್ಟೇ ಹೊರತು ಇನ್ನೇನು ಇನ್ನು ಇನ್ನು ಇನ್ನೇನು ಅದ್ರ ವಿಶೇಷ ಏನಿಲ್ಲ.
Okay sir,
Thank you. ಶುಭವಾಗಲಿ ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
thank you sir. Thank you sir, thank you.
Karnataka ರಾಜ್ಯದ ಜನತೆ ಈ ಹಬ್ಬವನ್ನು ಸಕುಶಲತೆಯಿಂದ ನೆರವೇರಿಸಿ ನನ್ನ ತಾಯಿ ಗೌರಿಯನ್ನು ಕರ್ನಾಟಕ ಕರೆತಂದು ಕರ್ನಾಟಕದಲ್ಲಿ ಮಂಗಳ ಮಗ ಆಗಲಿ, ಲಕ್ಷ್ಮೀ ಕಟಾಕ್ಷ ಕರ್ನಾಟಕ.